ಹಾಯ್ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನನ್ನ ಹೆಸರು Jyothi Thimmaiah. ನಾವು ಊರಿಂದ ಬಂದು ಒಂದು ಸ್ವಲ್ಪ ದಿನ ಆಗೈತಿ, ಎಲ್ಲ ಸೆಟ್ಲ್ ಆಗೀವಿ, ಅನ್ಪ್ಯಾಕಿಂಗ್ ಎಲ್ಲ ಮಾಡಾಗೈತಿ. ಸೊ ಇವತ್ತು working day plus therapy day ನನ್ನ ಮಗಂದ. Weekly two to three times therapy ಇರ್ತೈತೆ ಅವಂದು. ಫಸ್ಟ್ ಹಾಫ್ದಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಅವನಿಗೂ ಊಟ ಮಾಡಿಸಿ ನಾವು ಊಟ ಮಾಡಿ ಥೆರಪಿಗೆ ಹೋಗ್ಬೇಕು. ಹೋಗಿ ಬರೋತನ ಅಂದ್ರೆ ಒಂದು ಫೋರ್ ತರ್ಟಿ ಹಿಂಗೆ ಆಗ್ತೈತಿ. ಸೊ ಬಂದ ಮೇಲೆ ನಾವು ಊರಿಂದ ಏನು ತೊಗೊಂಡು ಬಂದೀವಿ ಅನ್ನೋದನ್ನ ನಿಮ್ಮ ಜೊತೆಗೂ ಶೇರ್ ಮಾಡ್ಕೋತೇನೆ ನಾನು.
ಇವತ್ತು ಪಪ್ಪಾಯ ಹಣ್ಣು ತಿನ್ಸಾಕತ್ತೀನಿ ನನ್ನ ಮಗನಿಗೆ ನಾನು. ಸಿಪ್ಪಿ ಅದು ತೆಗೆದು ಸಣ್ಣ ಸಣ್ಣ ಪೀಸಸ್ನ ಕಟ್ ಮಾಡ್ಕೊಂಡು ಚಲೋತಂಗೆ ಮ್ಯಾಶ್ ಮಾಡಿ ತಿನ್ಸಿದ್ರೆ ನುಂಗಕ್ಕೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ಆರಾಮಾಗಿ ಊಟ ಮಾಡ್ತಾವೆ ಮಕ್ಳು. ಸೊ ಇದನ್ನು ರೆಡಿ ಮಾಡೋತನ ಅಂದ್ರೆ ನಮಗೆ ಕ್ಲಿನಿಕ್ಕಿಂದ ಫೋನ್ ಬಂತು, ಥೆರಪಿಸ್ಟ್ ಅವೈಲೇಬಲ್ ಇಲ್ಲ, ಏನೋ ಬೇರೆ ಎಮರ್ಜೆನ್ಸಿ ಅಂತಂದು ಹೊರಗೆ ಹೋದ್ರ ಅಂತ ಹೇಳಿ. ಸೊ ಥೆರಪಿ ಅಂತೂ ಕ್ಯಾನ್ಸಲ್ ಆಯ್ತು. ಈಗ ನಾವು ಏನು ತಂದಿದ್ವಿ ಅಂತಂದು ತೋರಿಸ್ತೀನಿ ನಿಮಗೆ. ಸೊ ಇದೆಲ್ಲ ಬ್ಯಾಗ್ಸ್ ಪ್ಯಾಕ್ ಮಾಡ್ಕೊಂಡು ತಂದು ಇಟ್ಟಿದ್ದು, ಓಪನ್ ಮಾಡಿದ್ದೆ ಕೆಲವೊಂದು. ಅದು ಪಟ್ನ ಗಿಟ್ನ ಕಟ್ಕೊಡ್ತಾರಲ್ಲ, ಹಂಗೆ ಪೇಪರ್ನಾಗೆಲ್ಲ ಸುತ್ತಿ ಕೊಟ್ಟಿದ್ರು. ಸೊ ಫಸ್ಟ್ ಐಟಮ್ ಬಂದು feeding bottle. Steel feeding ಬಾಟ್ಲ್ನ ಭಾಳ ದಿನದಿಂದ ತೊಗೋಬೇಕಂತಿದ್ದೆ, ಬಟ್ ಅಮೆಝಾನ್ದಾಗ ರಿವ್ಯೂಸ್ ಎಲ್ಲ ನೋಡಿದಾಗ ಲೀಕೇಜ್ ಇಶ್ಯೂಸ್ ಅದೆಲ್ಲ ಅಂತಂದು ಭಾಳ ರಿವ್ಯೂಸ್ದಾಗ ಬರ್ದಿದ್ರು. ಬಟ್ ಈ ಶಾಪ್ ನಾವು ಎಲ್ಲಿ ತೊಗೊಂಡ್ವಿ ಅಲ್ಲ ಊರೊಳಗೆ, ಅವ್ರು ಏನಾದರೂ ಇಶ್ಯೂ ಇದ್ದರೆ ವಾಪಸ್ ತೊಗೋತಾರೆ, ಗ್ಯಾರಂಟಿ ಅಷ್ಟು ಗ್ಯಾರಂಟಿ ಕೊಡ್ತಾರೆ ಅವರೆಲ್ಲ ಪ್ರಾಡಕ್ಟ್ಸ್ದು. ಇದ್ರ ಮೇಲೆ ನನ್ನ ಮಗನ ಹೆಸರು ಹಾಕ್ಸಿದೆ ನಾನು. ಯಾವಾಗಲೂ ಅವ್ನು ದೊಡ್ಡವನಾದ್ಮೇಲೆ ಯಾವಾಗಲೂ ನೆನಪಿಗೆ ಅಂತಿರ್ತೈತಿ, ಸಣ್ಣವನಿದ್ದಾಗಿನ ಬಾಟಲ್ ಅಂತ ಹೇಳಿ ಅಂತ ಅಂದ. ಇದಾದಮೇಲೆ ನನಗೆ ದೇವ್ರ ಮನೆದು ಒಂದು ಸ್ವಲ್ಪ ಸಾಮಾನು ಅವೆಲ್ಲ ಬೇಕಿದ್ವು, ಸೊ ಅವನು ತೊಗೊಂಡೆ ಅಲ್ಲೇ. ಇವ ಸೇಮ್ ಐಟಮ್ಸ್ ನಾವೆಲ್ಲಿ ಬೆಂಗಳೂರಾಗ ತೊಗೊಂಡ್ರೆ ಭಾಳ ಕಾಸ್ಟ್ಲಿ ಬೀಳ್ತಾವೆ ನನಗೆ. ಅಲ್ಲಿ ಊರೊಳಗಂತೂ ನನಗೆ ಭಾಳ ಕಡ್ಮೆ ರೇಟಿಗೆ ಸಿಕ್ಕಾವೆಲ್ಲ. ನನಗೆ ಒಂದು ಸೆಟ್ ಜೋಡಿ ಸಮಯ ಬೇಕಾಗಿತ್ತು, ಹಾಗಾಗಿ ಈಗ ನಾ ತೋರ್ಸಾಕತ್ತಿದ್ದ ಜೋಡಿ ಸಮಯ ಇದು ತೊಗೊಂಡಿದ್ದೆ. ಕೆಳಗೆ ಆಯಿಲ್ ಡ್ರಿಪ್ ಆದ್ರೆ ಪ್ಲೇಟ್ ಮತ್ತು ಸಮಯ ಎಲ್ಲ ಫುಲ್ ಸೆಟ್ ತೊಗೊಂಡೆ ನಾನು. ಇದು ಸೈಜ್ ಮೀಡಿಯಮ್ ಐತಿ, ಚಲೋ ಅನ್ನಿಸ್ತು ಡಿಸೈನ್ ಅದೆಲ್ಲ ಚಂದ ಐತಿ, ಅದಕ್ಕೆ ಇದು ಒಂದು ಸೆಟ್ ತೊಗೊಂಡೆ. ಇದಲ್ದೆ ನನಗೆ ರೆಗ್ಯುಲರ್ ಯೂಸಿಗೆ ಒಂದು ಸ್ವಲ್ಪ ದೊಡ್ಡ ಸೈಜ್ದು ದೀಪ ತೊಗೊಂಡೆ ನಾನು, ದೇವ್ರಿಗೆ ಡೈಲಿ ಅದು ಹಚ್ಚಾಕ ಅಂತ ಅಂದು. ಸೊ ಒಂದು ಸರಿ ಹಚ್ಚಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ದ ನಾನು ಶಾಂತಾಗಿ ಚಂದಾಗಿ ಉರಿತಾ ಇರ್ತೈತಿ ಅಂತಂದು. ಇದು ಡೆಪ್ತ್ ಅದೆಲ್ಲ ಚಲೋ ಐತೆ ನೋಡಿರಿ, ನಿಮಗೆ ಗೊತ್ತಾಗ್ತೈತೆ ನಾನು ಬೆರಳಿಟ್ಟು ತೋರ್ಸಾಕತ್ತೀನಿ. Almost one point five two inches ತನಕ ಡೆಪ್ತ್ ಐತಿ. ಸೊ ಇದು ಒಂದು ತೊಗೊಂಡೆ. ಆಮೇಲೆ ನಮ್ಮ ಮನೆಯೊಳಗೆ ಗಂಟೆ ಇರಲಿಲ್ಲ, ನಮ್ಮ ಮನ್ಯಾಗ ಹೇಳ್ತಾರೆ ಆಂಜನೇಯ ಇರೋದು ಗಂಟೆ ತೊಗೋ ತೊಗೋಬೇಕಂತಂದು. ಸೊ ಗಂಟೆ ಒಂದು ತೊಗೊಂಡೆ ನಾನು. ಇದು ತೊಗೊಂಡಾಗ ಶಾಪ್ದವ್ರು ಇನ್ನೊಂದು ತೊಗೊಳ್ಲಿಕ್ಕೆ ಸಜೆಸ್ಟ್ ಮಾಡಿದ್ರು, ಅದೇನೋ ಕ್ವಾಲಿಟಿ ಚಲೋ ಐತಿ ನೋಡಿರಿ ಅಂತಂದು ತೋರಿಸಿದ್ರು, ಅದನ್ನು ತೊಗೊಂಡೆ. ಇದನ್ನು ನಾನು ಮೋಸ್ಟ್ಲಿ ನನ್ನ ಮಗನಿಗೆ ಆಟ ಆಡಿಸ್ಲಿಕ್ಕೆ ಅದು ಸೌಂಡ್ ಆ ಕಡೆ ಈ ಕಡೆ ತೋರ್ಸೋಕೆಲ್ಲ ಯೂಸ್ ಮಾಡ್ತೀನಿ. ಇನ್ನೊಂದು ದೇವ್ರ ಮನೆಯೊಳಗೆ ಇಟ್ಟಿದ್ದೈತಿ. ಸೊ ಸೈಡ್ ವ್ಯೂ ಹಿಂಗೈತಿ ಇದ್ರದ್ದು. ಸೊ ಹೆಂಗೆ ಅನ್ನಿಸ್ತಂತಂದು ಕಾಮೆಂಟ್ ಮಾಡಿ ಹೇಳ್ರಿ ನನಗೆ. ನೆಕ್ಸ್ಟ್ ಗುಡಾರ್ ಅಥವಾ ಜಮ್ಕಾನ್ ಅಂತ ಹೇಳ್ತಿಲ್ಲ, ಅದು ಬೇಕಾಗಿದ್ವ, ಅದು ಎರಡು ತೊಗೊಂಡೆ ನಾನು, ಎರಡು ಡಿಫ್ರೆಂಟ್ ಸೈಜ್ದು.
ಹೆಚ್ಚು ಕಡಿಮೆ ಸೇಮ್ ಕಲರ್ಸ್ ಅಂತಂದು ಅನ್ನಿಸ್ತಾವೆ, ಭಾಳ ಏನು ಡಿಫ್ರೆನ್ಸ್ ಅನ್ಸಂಗಿಲ್ಲ.
ಸೈಜ್ ಇತ್ತು ಇದರ ಮೇಲೆ, ಬಟ್ ಅದು ಸ್ಟಿಕ್ಕರ್ ಹೋದಂಗೆ ಐತಿ. ಬಟ್ ಇದು ಡಬಲ್ ಮತ್ತು ಇದು ಸಿಂಗಲ್ ಜಮ್ಕಾನ ಅಂತ, ಸಿಂಗಲ್ ಗುಡಾರ, ಡಬಲ್ ಸೈಜ್.
ನೆಕ್ಸ್ಟ್ ಬ್ಯಾಗ್ ಫಟಾಫಟ್ ಓಪನ್ ಮಾಡೋಣ. ಇವು ಆ್ಯಕ್ಚುಲಿ ಚಾದರ್, ಇವು ಎಷ್ಟಿದ್ರು ಕಡ್ಮೆ ನಮ್ಮ ಮನ್ಯಾಗ. ಗೆಸ್ಟ್ ಅದು ಬಂದಾಗ ಯೂಸ್ ಆಗ್ತಾವ ಅಂತ ಹೇಳಿ ಎರಡು ತೊಗೊಂಡೆ ನಾ ಈ ಸರಿ. ಒಂದು ಬ್ರೌನ್ ಮತ್ತು ಆರೆಂಜ್ ವೈಟ್ ಮಿಕ್ಸ್ ಐತಿ, ಇನ್ನೊಂದು ಬ್ಲೂ ವೈಟ್ ಮಿಕ್ಸ್ ಐತಿ. ಸೊ ಇದು ಎರಡು ತೊಗೊಂಡೆ, ಇವೆರಡು ಸ್ಟ್ಯಾಂಡರ್ಡ್ ಸೈಜ್ ಇದಾವೆ. ಮತ್ತು ಇದಲ್ದೆ ನಮ್ದು ಗಾಡಿ ಒಳಗೆ ಹೋಗಿದ್ವಿ ಅಂತ ಹೇಳಿ ಒಂದು ಸ್ವಲ್ಪ ರಾಷನ್ ಐಟಮ್ಸ್ ತೊಗೊಂಡು ಬಂದ್ವಿ. ಸೊ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ನೆಕ್ಸ್ಟ್ ವೀಡಿಯೋದಾಗ ಸಿಗೋಣಂತೆ.